ಕಲ್ಯಾಣ ಕರ್ನಾಟಕಕ್ಕೆ ಕಾಂಗ್ರೆಸ್ ಸರ್ಕಾರ ಅನ್ಯಾಯವನ್ನು ಮಾಡ್ತಾ ಇದ್ದು, 371 ಜೆ ಕಾಲಂ ಉದ್ಯೋಗದಲ್ಲಿ ನಮಗೆ ಅನ್ಯಾಯವಾಗ್ತಿದೆ. ಈಗಿನ ಕಾಂಗ್ರೆಸ್ ಪಕ್ಷದ ಈಶಾನ್ಯ ಪದವೀಧರ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯರು ಉದ್ಯೋಗದಲ್ಲಿ ಆಗ್ತಿರುವ ಅನ್ಯಾಯದ ಬಗ್ಗೆ ಧ್ವನಿ ಎತ್ತುತ್ತಿಲ್ಲ. ನಾನು ಈ ಭಾಗದ ಈಶಾನ್ಯ ಪದವೀಧರ ಕಷ್ಟಗಳನ್ನು ಕೇಳಿದ್ದೇನೆ ಮತ್ತು ಕಷ್ಟಗಳ ಬಗ್ಗೆ ಪಾಲಿಸ್ತೇನೆ. ನಾನು ಹುಟ್ಟಿನಿಂದ ಇಲ್ಲಿಯವರೆಗೂ ಹೋರಾಟದಿಂದ ಬಂದವನು. ಆದ್ದರಿಂದ ಈಶಾನ್ಯ ಪದವೀಧರರು ನನಗೆ ಮತವನ್ನು ಕೊಟ್ಟು ಗೆಲ್ಲಿಸಿ ಅಂತ ಬಿಜೆಪಿ ಪಕ್ಷದ ಈಶಾನ್ಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿ ಅಮರನಾಥ್ ಪಾಟೀಲ್ ಹೇಳಿದರು. ನಂತರ ಪಟ್ಟಣದ ಶಾಖಾಪುರ ರಸ್ತೆಯ ಬಿಜೆಪಿ ಪಕ್ಷದ ಕಾರ್ಯಾಲಯದ ಅಂಜನಾದ್ರಿ ಹನುಮಗೌಡ ಪಾಟೀಲ ಸಭಾಂಗಣದಲ್ಲಿ ಭಾರತೀಯ ಜನತಾ ಪಾರ್ಟಿ ಕುಷ್ಟಗಿ ಮಂಡಲ ಈಶಾನ್ಯ ಪದವೀಧರ ಕ್ಷೇತ್ರದ ಚುನಾವಣಾ ಪ್ರಚಾರ ಸಭೆ ಕುರಿತು ಮತಯಾಚನೆ ಮಾಡಿ ಮಾತನಾಡಿದ ಅವರು, ಈಗಿನ ಕಾನೂನು ಮಂತ್ರಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಉದ್ಯೋಗದಲ್ಲಿ ಅನ್ಯಾಯ ಮಾಡ್ತಿದ್ದಾರೆ. ಆದರೆ ನಾನು ಈಶಾನ್ಯ ಕ್ಷೇತ್ರದ ಮತದಾರರ ಅಪೇಕ್ಷೆಗಳನ್ನು ಬಹಳ ಸಮರ್ಥವಾಗಿ ನಿಭಾಯಿಸಲು ಬದ್ಧನಾಗಿದ್ದೇನೆ. ನಿರುದ್ಯೋಗ ಸೇರಿದಂತೆ ಮೀಸಲಾತಿಯಲ್ಲಿ ಯಾವುದೇ ರೀತಿಯಲ್ಲಿ ತೊಂದರೆ ಬರದಂತೆ ನೋಡಿಕೊಂಡು ಈ ಕ್ಷೇತ್ರದ ಮತದಾರರ ಕನಸನ್ನ ನನಸು ಮಾಡ್ತೇನೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ ಮಾತನಾಡಿ, ಜನಸಾಮಾನ್ಯರ ಬಗ್ಗೆ ಬಹಳ ಕಾಳಜಿ ಇರುವಂತ ವ್ಯಕ್ತಿ ಅಮರನಾಥ ಪಾಟೀಲ್ರಾಗಿದ್ದು ಸಾಕಷ್ಟು ಹೋರಾಟವನ್ನ ಈ ಭಾಗದ ಸಮಸ್ಯೆಗೆ ಧ್ವನಿಯಾಗಿದ್ದಾರೆ. ಆದ್ದರಿಂದ ನಮ್ಮ ಪಕ್ಷದ ಅಭ್ಯರ್ಥಿಗೆ ಮತ ನೀಡುವಂತೆ ಹೇಳಿದ್ರು. ಕೊಪ್ಪಳ ಜಿಲ್ಲೆ ಬಿಜೆಪಿ ಪಕ್ಷದ ಅಧ್ಯಕ್ಷ ನವೀನಕುಮಾರ ಗುಳಗಣ್ಣನವರ್, ಬಿಜೆಪಿ ಪಕ್ಷ ಲೋಕಸಭಾ ಕ್ಷೇತ್ರದ ಚುನಾವಣಾ ಅಭ್ಯರ್ಥಿ ಬಸವರಾಜ್ ಕ್ಯಾವಟರ್ ಅಭಿವೃದ್ಧಿ ಪರವಾಗಿರುವ ನಮ್ಮ ಬಿಜೆಪಿ ಪಕ್ಷದ ಅಭ್ಯರ್ಥಿನ ಗೆಲ್ಲಿಸಿ ಅಂತ ಮತದಾರರಲ್ಲಿ ಮನವಿಯನ್ನು ಮಾಡಿಕೊಂಡ್ರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಕೆ ಶರಣಪ್ಪ ವಕೀಲರು, ಬಿಜೆಪಿ ಪಕ್ಷದ ಹಿರಿಯ ಮುಖಂಡರಾದ ಫಕೀರಪ್ಪ ಚಳಗೇರಿ ವಕೀಲರು, ದೇವೇಂದ್ರಪ್ಪ ಬಳೂಟಗಿ, ಗಿರಿಗೌಡರ, ಭಾರತೀಯ ಜನತಾ ಪಾರ್ಟಿ ಮಂಡಲಾಧ್ಯಕ್ಷ ಮಹಂತೇಶ ಬಾದಾಮಿ, ಜೆಡಿಎಸ್ ಮುಖಂಡ ಶರಣಪ್ಪ ಕುಂಬಾರ, ಮಹೇಶ್ವರ ಸ್ವಾಮಿ, ಮಾಜಿ ತಾಲೂಕು ಬಿಜೆಪಿ ಪಕ್ಷದ ಅಧ್ಯಕ್ಷ ಬಸವರಾಜ ಹಳ್ಳೂರ, ಚಂದ್ರಕಾಂತ ವಡಗೇರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಒಂದು ಚುನಾವಣೆಯನ್ನು ನಾವು ಎದುರಿಸ್ತಾ ಇದ್ದೀವಿ. ಅವತ್ತು ಮತದಾನ ನಡೆಯಲಿದೆ. ಈಗಾಗಲೇ ಹಲವಾರು ಚುನಾವಣೆಗಳನ್ನು ನಾವು ಎದುರಿಸಿದ್ದೇವೆ. ಈಶಾನ್ಯ ಪದವೀಧರ ಕ್ಷೇತ್ರ ಅಂದ್ರೆ ಅದು ಭಾರತೀಯ ಜನತಾ ಪಕ್ಷದ ಭದ್ರ ಬುನಾದಿಯ ಕ್ಷೇತ್ರ ಅಂತ ಹಿಂದಿನಿಂದಲೂ ಕೂಡ ಒಂದು ಮಾತಿದೆ. ಹಿಂದೆ ಹಿರಿಯರಾಗಿರುವಂತಹ ದಿವಂಗತ ಡಾಕ್ಟರ್ MR ತಂಗಾ ಅವರು, ಮನೋಹರ್ ಮಸ್ಕಿ ಅವರು ಮತ್ತು ಅಮರನಾಥ್ ಪಾಟೀಲರು ಕೂಡ ಈ ಈಶಾನ್ಯ ಪದವೀಧರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ವಿಧಾನ ಪರಿಷತ್ ಸದಸ್ಯರಾದಂಥವರು. ಆದರೆ ಹಿಂದಿನ ಒಂದು ಚುನಾವಣೆಯಲ್ಲಿ ಮಾತ್ರ ನಾವು ಸೋಲನ್ನು ಅನುಭವಿಸುವಂತ ಒಂದು ವಾತಾವರಣ ಇತ್ತು. ಹಾಗಾಗಿ ನಾವು ಸೋಲನ್ನು ಅನುಭವಿಸಿದ್ವಿ ಅವತ್ತು. ಆದರೆ ಈ ಚುನಾವಣೆಯಲ್ಲಿ ಮತ್ತೊಮ್ಮೆ ನಾವು ಈಶಾನ್ಯ ಪದವೀಧರ ಕ್ಷೇತ್ರವನ್ನು ಭಾರತೀಯ ಜನತಾ ಪಕ್ಷಕ್ಕೆ ತೆಕ್ಕೆಗೆ ತರಬೇಕಾಯಿತು. ಕುಷ್ಟಗಿ ವಿಧಾನಸಭಾ ಕ್ಷೇತ್ರದಿಂದ ಇವತ್ತು ಹೆಚ್ಚಿನ ಮತಗಳನ್ನು ಹಾಕೋದ್ರ ಮೂಲಕ ಇವತ್ತು ಅಮರನಾಥ್ ಪಾಟೀಲ್ಗೆ ನಾವೆಲ್ಲರೂ ಕೂಡ ಶಕ್ತಿಯನ್ನು ತುಂಬಬೇಕಾಯಿತು. ಯಾಕೆ ಅಮರನಾಥ್ ಪಾಟೀಲ್ ಅವರು ಈಶಾನ್ಯ ಪದವೀಧರ ಕ್ಷೇತ್ರದಿಂದ ಚುನಾಯಿತರಾಗಬೇಕು ಅನ್ನೋದನ್ನು ಕೂಡ ನಾವು ಹಿಂದೆ ಆಯ್ಕೆಯಾದಂತ ಕಾಂಗ್ರೆಸ್ನ ಅಭ್ಯರ್ಥಿ, ಬಹುಶಃ ನನಗೂ ಕೂಡ ಹೆಸರು ನೆನಪಿಲ್ಲ ಅವ್ರು ಯಾರಾಗಿದ್ರು ಅಂತ ಹೇಳಿ, ಇವತ್ತಿನವರೆಗೂ ಕೂಡ 5-6 ವರ್ಷದ ಅವಧಿಯಲ್ಲಿ ಎಲ್ಲೂ ಕೂಡ ಪ್ರವಾಸ ಮಾಡಿದ್ದನ್ನ ನಾವು ನೋಡಿದ್ವಿ. ಎಲ್ಲೂ ಕೂಡ ಪದವೀಧರರ ಪರವಾಗಿ, ಈ ಭಾಗದ ಸಮಸ್ಯೆಗಳ ಪರವಾಗಿ ಇವತ್ತು ವಿಧಾನಸಭೆಯಲ್ಲಿ ಆಗಲಿ ವಿಧಾನ ಪರಿಷತ್ನಲ್ಲಿ ಧ್ವನಿ ಎತ್ತಿದ್ದನ್ನ ನಾ ಎಲ್ಲೂ ಕೂಡ ನೋಡಿಲ್ಲ. ಅಂತವರ ಆಯ್ಕೆಯಿಂದ ಇವತ್ತು ನಮ್ಮ ಭಾಗದ ಯುವಕರಿಗೆ, ನಮ್ಮ ಭಾಗದ ಪದವೀಧರರಿಗೆ ಏನು ಕೂಡ ಅನುಕೂಲತೆಗಳು ಆಗಂಗಿಲ್ಲ. ಹಂಗಾಗಿ ನಾವು ಅಮರನಾಥ್ ಪಾಟೀಲ್ಗೆ ಆದ್ಯತೆಯನ್ನು ನೀಡಬೇಕು. ಎರಡನೇದು, ಅಮರನಾಥ್ ಪಾಟೀಲರು ಈಗಾಗಲೇ ಅನುಭವ ಇರುವಂತವರು.
ನಮ್ಮ ಡಾಕ್ಟರ್ ಅವರು ಹೇಳಿದಾಗೆ ಈ ಚುನಾವಣೆ ಬಹಳ ಒಂದು ಪ್ರಜ್ಞಾವಂತ ಒಂದು ಚುನಾವಣೆ. ಇಲ್ಲೇ ನಮ್ಮ ವಕೀಲರು ಬಂದಿದ್ರಿ, ಶಿಕ್ಷಕರು ಬಂದಿದ್ದಾರೆ, ಹಲವಾರು ಜನ ಪದವೀಧರರು ಕೂಡ ತಾವು ಬಂದಿದ್ದೀರಿ. ಯಾಕೆ ಅಮರನಾಥ್ ಪಾಟೀಲ್ಗೆ ನಾವು ಮತದಾನ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತಕ್ಕಂಥದ್ದಷ್ಟೇ, ಎಲ್ಲರೂ ಕೂಡ ತಾವು ಪ್ರಜ್ಞಾವಂತರಿದ್ದೀರಿ. ಈ ಹಿಂದೆ ಒಮ್ಮೆ ವಿಧಾನ ಪರಿಷತ್ ಸದಸ್ಯರಾಗಿ ಅನೇಕ ಪದವೀಧರರ ಸಮಸ್ಯೆಗಳ ಬಗ್ಗೆ ಹೋರಾಟ ಮಾಡ್ತಕ್ಕಂಥಿರ್ಬೋದು. ಬರೀ ಅದಕ್ಕಷ್ಟೇ ಸೀಮಿತ ಆಗದೆ ಈ ಭಾಗದ ಸಮಗ್ರ ಅಭಿವೃದ್ಧಿಗಾಗಿ ಮತ್ತು ಏನು 371J, ನಾನು ಯಾವಾಗಲೂ 372 ಅಂತಲೇ ಕರಿತೀನಿ ನಾನು ಅವ್ರಿಗೆ, ಒಂದು ಜಾಸ್ತಿ ಇರಲಿ ನಿಮ್ಗೆ, ಅವ್ರು ನನಗೆ 373 ಅಂತ ಕರೀತಾರೆ. ಅದು ನಾವೆಂದ್ರೆ ಈ ಭಾಗದ ಎಲ್ಲ ಅಭಿವೃದ್ಧಿ ಕೆಲಸಗಳ ಕಾರ್ಯಗಳು ಕೂಡ ಮುಖ್ಯಮಂತ್ರಿಗಳ ಆದಿಯಾಗಿ ಎಲ್ಲರಲ್ಲೂ ಕೂಡ ಒಂದು ಚರ್ಚೆ ಮಾಡಿ ಅಥವಾ ಹೋರಾಟ ಮಾಡುವ ಮೂಲಕ ಈ ಕೆಲಸ ಮಾಡ್ತಕ್ಕಂಥ ಒಂದು ಮನೋಭಾವನೆ ಅಮರನಾಥ್ ಪಾಟೀಲ್ ಅವರಿದೆ. ಈ ಹಿಂದೆ ಅವರು ಸದಸ್ಯರ ಕೆಲಸ ಮಾಡಿರ್ತಕ್ಕಂಥ ಜೊತೆಗೆ KKRB ಅಧ್ಯಕ್ಷರಾಗಿ ಕೂಡ ಕೆಲಸವನ್ನು ಮಾಡಿರ್ತಕ್ಕಂಥ ಅನುಭವ ಇದೆ. ಒಟ್ಟಾರೆ ಈ ಭಾಗದ ಸಮಸ್ಯೆಗಳಿಗೆ ಅಧಿಕಾರ ಇರಲಿ ಇಲ್ಲದೇ ಇರಲಿ, ಪಕ್ಷದ ಜೊತೆಗೆ ಮತ್ತು ಎಲ್ಲ ಜನಸಾಮಾನ್ಯ ಜೊತೆ ಕೂಡ ಗುರುತಿಸಿರ್ತಕ್ಕಂಥ ವ್ಯಕ್ತಿತ್ವವನ್ನು ಮಾನ್ಯ ಅಮರನಾಥ್ ಪಾಟೀಲ್ ಅವರು ಹೊಂದಿರತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಈ ಹಿಂದೆನೂ ಕೂಡ ಕಳೆದ ಬಾರಿ ಕೂಡ ಅವರಿಗೆ ಪಕ್ಷ ಯಾಕೋ ಟಿಕೆಟ್ ನಿರಾಕರಿಸಿತು. ಇಲ್ಲ ಇದು ಖಂಡಿತವಾಗಿ ಮತ್ತೊಮ್ಮೆ ಅವರು ಎರಡನೇ ಅವಧಿ ಕೂಡ ಆಯ್ಕೆ ಆಗ್ತಿದ್ರು. ಅದನ್ನು ಅರ್ಥಕೊಂಡು ಇವತ್ತು ಮತ್ತೊಮ್ಮೆ ಪಕ್ಷ ಅವರಿಗೆ ಪಕ್ಷ ತೀರ್ಮಾನ ಮಾಡಿ ಕಣಕ್ಕಿಳಿಸಿದೆ. ಹಾಗಾಗಿ ನಾನು ತಮ್ಮಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಳ್ತೇನೆ. ಈಗಾಗಲೇ ಏನು ನವೀನ್ ಅವರು ಹೇಳಿದ ಹಾಗೆ ನಾವೆಲ್ಲರೂ ಕೂಡ, ಡಾಕ್ಟರ್ ಕೂಡ ಇದೇ ಮಾತನ್ನು ಹೇಳಿದರು, ನಮ್ಮ ಕಾರ್ಯಕರ್ತ ಬಂಧುಗಳು ಏನು ಪದವೀಧರರ ಹತ್ರ ಹೋಗಿ ನಾವು ವಿನಂತಿಯನ್ನು ಮಾಡ್ಕೋಬೇಕು, ಅವ್ರಿಗೆಲ್ಲ ಕೂಡ ಗೊತ್ತಿರ್ತದೆ, ಹೆಚ್ಚಿಗೆ ಹೇಳ್ತಕ್ಕಂಥದ್ದು ಏನಿಲ್ಲ. ಆದರೆ ಈ ಹಿಂದೆ ಇರ್ತಕ್ಕಂಥ ಈಗ ಸದಸ್ಯರಿರ್ತಕ್ಕಂಥವ್ರು ಕಾಂಗ್ರೆಸ್ಸಿನ ಸದಸ್ಯರು ಹಿಂದೆ ಒಲ್ಲೆಗಂತರೂ ಕೂಡ ಅವ್ರು ಹೇಳಿದ್ರು. ಆದರೆ ಮತ್ತೊಮ್ಮೆ ಸರ್ಕಾರ ಇದೆ ಯಾಕೆ ಮಾಡಬಾರ್ದು ಅಂತೇಳಿ ಈಗ ಬಂದಿದ್ದಾರೆ. ಪತ್ರಕರ್ತರು ಮೊದಲನೇ ಬಾರಿಗೆ ಅವರು ಕ್ವಶನ್ ಕೇಳಿರ್ತಕ್ಕಂಥದ್ದೇ ಕೊಪ್ಪಳದಲ್ಲಿ ನೀವು ಸದಸ್ಯರಾದ್ಮೇಲೆ ಪ್ರಥಮ ಬಾರಿಗೆ ಇಲ್ಲಿ ಕೊಪ್ಪಳಕ್ಕೆ ಬಂದಿದ್ರೆ ನಿಮ್ಗೆ ಏನು ಅನಿಸುತ್ತೆ ಅಂತ ಕೇಳ್ಯಾರ ಅವರು. ಅದು ಆಯ್ಕೆ ಆಗೋದ್ಮೇಲೆ ಬಂದೇ ಇರಲಿಲ್ಲ ಅವರು ಕೊಪ್ಪಳಕ್ಕೆ. ಇನ್ನು ಸಮಸ್ಯೆಗಳ ಬಗ್ಗೆ ಮಾತಾಡ್ತಕ್ಕಂಥ ದೂರ ಹೋಯಿತು. ಹಾಗಾಗಿ ಇವತ್ತು ಪದವೀಧರರೇ ಭಾಳಷ್ಟು ಜನ ನಮ್ಗೆ ಹೇಳ್ತಿದ್ದಿಲ್ರಿ, ಏನೋ ಮಾಡಿ ನೀವು ಅಮರನಾಥ್ ಪಾಟೀಲ್ ಅಭ್ಯರ್ಥಿಗಳು ಮಾಡಿ ಒಳ್ಳೇದಾಗ್ತದೆ ಅಂತಕ್ಕಂಥದ್ದನ್ನ ಬಹಳಷ್ಟು ಬಾರಿ ನಮ್ಗೆಲ್ಲರೂ ಕೂಡ ಹೇಳ್ತಿದ್ರು. ಹಾಗಾಗಿ ಪಕ್ಷ ಕೂಡ ಪರಿಗಣಿಸಿ ಅವರ ಅಭ್ಯರ್ಥಿ ಮಾಡಿ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ಪ್ರತಿಯೊಬ್ಬ ನಮ್ಮ ಊರಲ್ಲಿ ಎಷ್ಟೇ ಒಂದು 2147 ಮತಗಳಿದೆ, ಇನ್ನು ಸ್ವಲ್ಪ ಯಾಡ ಆಗ್ಬೋದು. ಯಾಕಂದ್ರೆ ಇವತ್ತು ನಾನು ಇಷ್ಟಗಳೇ ಅಂತಿಮ ಮತದಾರರ ಪಟ್ಟಿ ಪ್ರಕಟಗೊಳ್ತದೆ. ಆದರೆ ನಾವೆಲ್ಲರೂ ಕೂಡ ಅವ್ರ ಮನೆ ಮನೆಗೆ ಹೋಗಿ ಮನೆ ಮನೆ ತಾನೇ ನಾವು ಲೋಕಸಭೆ ಚುನಾವಣೆಯನ್ನು ಮುಗಿಸಿದ್ದೀವಿ. ನನಗೂ ಬಹಳ ವಿಶ್ವಾಸ ಇದೆ.
ನಮ್ಮ ಕುಟುಂಬದ ಸದಸ್ಯರಿದ್ದಾರೆ, ಅವರು ಎಲ್ಲರಿಗೂ ಈ ಎಜುಕೇಟ್ ಮಾಡಿ ಸಿಂಪಲ್ ಒನ್ ಹಾಕಿ ಒಂದು ಗೆರೆ ಸುಮ್ಮನೆ ಹಾಕೊಂಡು ನಿಮ್ಮ ಮೊದಲನೇ ಪ್ರಾಶಸ್ತ್ಯ ಮತ ನೀಡಿ.
ಆ ಇದ್ರಲ್ಲಿ ಅಷ್ಟೇ ಇರ್ಬೇಕು, ಅದು
ಆ ಕಾಲಂ ಅದು ಪ್ರಾಶಸ್ತ್ಯ ಮತ ಫೋಟೋ ಎದುರುಗಡೆ ಹೇಳ್ತಾ ಇದ್ದೀನಿ, ಹೆಸರು ಫೋಟೋ ಎದುರುಗಡೆ ಆ ಪ್ರಾಶಸ್ತ್ಯ ಮತದ ಕಾಲಂ, ಆ ಕಾಲಂ ನಲ್ಲಿ ನಿಮ್ಮ ಒಂದ್ ಅಂತ ಅಂಕಿ ಬರೆದ್ರೆ ಸಾಕು. ಆಗ ಹೀಗಾಗಿ ಆ ಮೊದಲನೇ ಪ್ರಾಶಸ್ತ್ಯ ಮತ ನೀಡಿ ನೀವು ನನ್ನನ್ನ ಆಶೀರ್ವಾದ ಮಾಡ್ಬೇಕನ್ನುವಂಥ ವಿನಂತಿಯನ್ನ ನಾನು ಮೊದಲನೇದಾಗಿ ಮಾಡ್ಕೊಳ್ಳಿಕ್ಕೆ ಬರ್ತೇನೆ. ಈ ಬಹುಶಃ ಬಹಳ ಸೂಕ್ಷ್ಮವಾಗಿ ಹೇಳಿದ್ದಾರೆ ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ನವೀನ್ರು ಮತ್ತೆ ದೊಡ್ಡಗೌಡರು ಬಹಳ ಸವಿಸ್ತಾರವಾಗಿ ಹೇಳಿದ್ದಾರೆ. ಬಹುಶಃ ಒಬ್ಬ ಈ ಪ್ರದೇಶದ ಸಾಮಾನ್ಯ ಕಾರ್ಯಕರ್ತನಾಗಿ ನನಗೆ ಬೆನ್ ತಟ್ಟಂತ ಕೆಲಸ ಮಾಡಿದ್ದಾರೆ, ಬಹಳ ಹೆಮ್ಮೆ ಅನ್ನಿಸ್ತದೆ ನನಗೆ. ಏನಾದರೂ ಅವ್ರ ಜೊತೆ ಕೆಲಸ ಮಾಡುವಂತ ಅವಕಾಶಗಳನ್ನ ಅವ್ರು ನನ್ನನ್ನು ನೋಡಿದ್ದು ಇವತ್ತು ನನ್ನನ್ನು ಬೆನ್ ತಟ್ಟುವಂತ ಕೆಲಸ ಮಾಡಿದ್ದಾರೆ ಅನ್ನುವಂಥ ಅಭಿಮಾನದ ಮಾತನ್ನ ಇವತ್ತು ಹೇಳ್ತಾ, ಇವತ್ತು ಈ ಚುನಾವಣೆಯಲ್ಲಿ ಬಹುಶಃ ನಾಳೆವರೆಗೆ ಎಷ್ಟು ವಿಡ್ರಾ ಆಗ್ತದೋ ಗೊತ್ತಿಲ್ಲ. ಇವತ್ತಿಗೆ 20 ಅಭ್ಯರ್ಥಿಗಳು ಕ್ಯಾಂಡಿಡೇಟ್ಸ್ ಇದ್ದಾರೆ ಕಣದಲ್ಲಿ. ಆದ್ರೆ ನಾನು ಸ್ವಲ್ಪ ಸೌಭಾಗ್ಯ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. 2012ರಲ್ಲಿ ಈ ಹಿಂದೆ ಜಿಲ್ಲಾಧ್ಯಕ್ಷನಾಗಿ, ಕಲಬುರಗಿ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀನಿ. ಆ ಸಂದರ್ಭದಲ್ಲಿ ಇದೇ ಬಳ್ಳಾರಿ, ಕೊಪ್ಪಳ, ರಾಯಚೂರು ಈ ಜಿಲ್ಲೆಗಳ ಉಸ್ತುವಾರಿ ಕೂಡ ಇತ್ತು. ಹೀಗಾಗಿ ಆ ಸಂದರ್ಭದಿಂದ MLC ಇರ್ಲಿ ಬಿಡ್ಲಿ, ನಿರಂತರವಾಗಿ ಪ್ರವಾಸಗಳು, ನಿರಂತರವಾಗಿ ಪಕ್ಷದ ಸಂಘಟನೆ ಚಟುವಟಿಕೆಗಳನ್ನು ಮಾಡ್ತಾ ಈ ಇದರಲ್ಲಿ ಒಡನಾಡಿಯನ್ನು ಹೊಂದಿ ಇವತ್ತು ಬಹುಶಃ ನಂದೊಂದು ಸೌಭಾಗ್ಯ ಅಂತ ಯಾಕಂತ ಇದ್ದೀನಪ್ಪ ಅಂತಂದ್ರೆ, ಒಂದು ಟೈಮಲ್ಲಿ ರಂಗ ಅವ್ರ ಬಗ್ಗೆ ಪ್ರಸ್ತಾಪ ಆಯ್ತು. ಅದಾದ್ಮೇಲೆ ಅಮರ್ನಾಥ್ ಪಾಟೀಲ್ ಯಾರೋ ಕಲಬುರಗಿಯವರು ಅನ್ನುವಂಥದ್ದು ನಾನು ಮೊದಲೇ ಬಾರಿ ಬಂದಾಗ ಅಥವಾ ನಿಂತಾಗ ಇತ್ತು. ನನ್ನಂತ ದೂರದ ಕಲಬುರಗಿ ಕಾರ್ಯಕರ್ತನನ್ನ ಇವತ್ತು ಯಾರಾದ್ರೂ ವಿಧಾನ ಪರಿಷತ್ತಿಗೆ ಈ ಭಾಗದ ಚುನಾಯಿತ ಪ್ರತಿನಿಧಿಯಾಗಿ ಕಳಿಸಿದಾರಪ್ಪ ಅಂತಂದ್ರೆ ಈ ಈಶಾನ್ಯ ಪದವೀಧರ ಮತದಾರರು ಮತ್ತೆ ವಿಶೇಷವಾಗಿ ಈ ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ ಇವತ್ತಿನ, ಯಾಕಂದ್ರೆ ನಾವು ಹೊಸಬ್ರು, ನನ್ನಂತ ಕಾರ್ಯಕರ್ತನನ್ನ ಅಲ್ಲಿ ಕಳಿಸಿದಂತದ್ದು ಇವತ್ತು ಆ ನಿಟ್ಟಿನಲ್ಲಿ ನಾನು ಸದಾ ಚಿರಋಣಿಯಾಗಿರ್ತೀನಿ. ಈ ವಿಶೇಷವಾಗಿ 4 ಜಿಲ್ಲೆಗಳಿಗೆ ಯಾವತ್ತೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾನು ಯಾರಿಗೋ ಭೇಟಿ ಆಗಿದ್ದೀನೋ ಭೇಟಿ ಆಗಿಲ್ಲೋ, ಆದ್ರೂ ಕೂಡ ನಿಮ್ಮ ಅಪೇಕ್ಷೆಗಳಿರ್ತಾವ. ನಮ್ಮ ಒಬ್ಬ ಪ್ರತಿನಿಧಿ, ನಮ್ಮ ಚುನಾಯಿತ ಪ್ರತಿನಿಧಿ, ನಮ್ಮ ನನಗೆ ನಾನೇ ತಿಳ್ಕೊಂಡು ಬಹಳ ಶ್ರದ್ಧೆಯಿಂದ ಭಯಭಕ್ತಿಯಿಂದ ನನ್ನ ಕೆಲವು ಡ್ಯೂಟೀಸ್ಗಳನ್ನ ಡಿಸ್ಚಾರ್ಜ್ ಮಾಡಿದ್ದೀನಿ, ನನ್ನ ಕೆಲವು ಜವಾಬ್ದಾರಿಗಳನ್ನ ನಿಭಾಯಿಸುವಂತ ಕೆಲಸ ಮಾಡಿದ್ದೀನಿ. ಅದರಲ್ಲಿ ವಿಶೇಷವಾಗಿ ಇವತ್ತು ನಾನು ಸಾಮಾನ್ಯವಾಗಿ ಚುನಾಯಿತ ಪ್ರತಿನಿಧಿಗಳನ್ನು ಹೇಳ್ದಲ್ಲ, ಸಾಕಷ್ಟು ಕೆಲವು ರಿಮಾರ್ಕ್ಗಳೇ ತಗೋತಾ ಇರ್ತೀವಿ. ಆದ್ರೆ ನನ್ನ ಎಲ್ಲ ಆಯಾಮಗಳು ಹಾಜರಾತಿ ಹಿಡ್ಕೊಂಡು ಅಲ್ಲಿನ ಪ್ರಶ್ನೆಗಳನ್ನ 371J ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗ್ಬೇಕನ್ನಂತ ನಿಟ್ಟಿನಲ್ಲಿ ಹಲವಾರು ಸಂದರ್ಭಗಳಲ್ಲಿ ಅಲ್ಲಿ ಹೋರಾಟಗಳು, ಪ್ರಶ್ನೆಗಳು ಹಾಕಿದಂತ. ಈ ಭಾಗದ ಖಾಲಿ ಹುದ್ದೆಗಳು, ಕಾರ್ಯನಿರ್ವಹಿಸ sanction post, working post, vacant post, ಮಂಜೂರಾದ ಹುದ್ದೆಗಳು, ಕಾರ್ಯನಿರ್ವಹಿಸುವ ಹುದ್ದೆ, ಖಾಲಿ ಹುದ್ದೆ. ಈ ಮೀಸಲಾತಿ ಅಡಿಯಲ್ಲಿ ನಮ್ಮ ಯುವಕರಿಗೆ ಹೆಚ್ಚಿನ ಒಂದು ಅಡಿಯಲ್ಲಿ ಉದ್ಯೋಗದ ಅವಕಾಶಗಳು ಸಿಗಬೇಕನ್ನೋಂಥ ಈ ತರ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯಿಂದ ಕೂಡ ಇವತ್ತು 5,500 ಕೋಟಿ ಅನುದಾನ ಬರ್ತಾ ಇದೆ. ನಮ್ಮ ಸರ್ಕಾರ ಇದ್ದಾಗ 3,000 ಕೋಟಿ ಕೊಟ್ಟು ಅದನ್ನ ಸದ್ಬಳಕೆ ಆಗ್ಬೇಕು. ಅದರ ಮೂಲಭೂತ ಸೌಕರ್ಯಗಳ ಜೊತೆ ಮಾನವ ಸಂಪನ್ಮೂಲದ ಬೆಳವಣಿಗೆ ಆಗ್ಬೇಕು. ಈ ಭಾಗದ ಶೈಕ್ಷಣಿಕ ಬೆಳವಣಿಗೆ ಆಗ್ಬೇಕು. ಅದರಲ್ಲಿರುವಂತ ಪ್ರೊವಿಷನ್ಸ್ಗಳೇನಿದಾವೆ, ರೂಲ್ಸ್ ಏನಿದಾವೆ, ಅದನ್ನ ಹೆಚ್ಚಿನ ರೀತಿಯಲ್ಲಿ ಇಲ್ಲಿನ ಖಾಸಗಿ ಶಿಕ್ಷಣ ವ್ಯವಸ್ಥೆಯಲ್ಲಿರುವ ಈ ಶಿಕ್ಷಣದ ಪ್ರಗತಿಗಾಗಿ, ಯಾಕಂದ್ರೆ PUC 10th result ನೋಡಿದ್ರೆ ನಮ್ಗೆ ಬಹಳ ತಳಮಟ್ಟಕ್ಕಿರೋ.